ಹಾಯ್, ನಮಸ್ತೆ ಡಿಯರ್ ಫ್ರೆಂಡ್ಸ್. ಟೋಟಲಿ 3 ಡೇಸ್ ಇಂದ ನೀವು ನೋಡ್ತಾ ಇದ್ದೀರಾ ನಾವು ಎಷ್ಟು ಎಂಜಾಯ್ ಮಾಡ್ತಿದ್ದೀವಿ ಅಂತೇಳಿ. ಸೊ ಎಂಜಾಯ್ ಅನ್ನೋದಕ್ಕಿಂತ ನಿಜವಾಗ್ಲೂ ನಮಗೆ ಈ ಒಂದು ದುಬೈ ಲೈಫ್ ಸ್ಟೈಲ್ನ ಕಲಿಸ್ಕೊಡ್ತಾ ಇದೆ. ಅಲ್ಟಿಮೇಟ್ಲಿ ನೀವು ಹೋಟೆಲ್ ನೋಡ್ತಾ ಇದ್ದೀರಾ. ಸೊ ತುಂಬ ಅದ್ಭುತವಾಗಿ ಇದೆ ಹೋಟೆಲು. ಎಷ್ಟು ಅಮೇಝಿಂಗ್ ಆಗಿದೆ ಅಂತಂದರೆ, ಎಷ್ಟು ಫ್ಲೋರ್ ಇದೆ? ಟೋಟಲ್ 9 ಫ್ಲೋರ್ ಇದೆ. ಎಷ್ಟು ರೂಮ್ಸ್ ಇದೆ ಕೌಂಟ್ ಮಾಡೋಕ್ಕಾಗಲ್ಲ. ತುಂಬ ಲಕ್ಸರಿಯಾಗಿ ಕೊಟ್ಟಿದ್ದಾರೆ ನಮಗೆ. ಒಂದೊಂದು ಒಂದೊಂದು ಸಹ ಒಂಥರ ಫೋಟೋ ಶೂಟಿಂಗ್ ತೆಗೆಸ್ಕೋಬೇಕು ಅನ್ನೋ ಥರ ಇದೆ. Thank you ಮೋದಿಗೆ. ಜಸ್ಟು ಎಷ್ಟು ಎಂಜಾಯ್ ಮಾಡ್ತಿದ್ದೀವಿ. ನಾವು ಎಲ್ಲಿದ್ವಿ, ಯಾವ ಪ್ಲೇಸಿಗೆ ಬಂದ್ವಿ, ಹೇಗೆ ಬಂದ್ವಿ ಅನ್ನೋದು ಯಾವುದು ಇಂಪಾರ್ಟೆಂಟ್ ಅಲ್ಲ, ಬಟ್ ಎಲ್ಲಿಂದ ಎಲ್ಲಿಗೆ ಬಂದ್ವಿ ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ನೋಡಿ, ಇದು ನಾವು ಇವತ್ತು ಇರ್ತಕ್ಕಂತಹ ಹೋಟೆಲ್. ಸೊ ಇವತ್ತೆಲ್ಲ ಚೆಕ್ಔಟ್ ಇದೆ, ಕಂಪ್ಲೀಟ್ ಆಗಿದೆ. ಇವತ್ತೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಇವತ್ತು ಆಚೆ ಬರ್ತೀವಿ. ಇವತ್ತು ಆಚೆ ಬಂದು ಇಡೀ ದಿನ ಸಿಟಿ ಒಂದು ರೌಂಡು ಹೋಗ್ತಾ ಇದ್ದೀವಿ. ಸೊ ನೋಡಿ, ಎಷ್ಟು ಸ್ಟಾರ್ ಹೋಟೆಲ್ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಿಜವಾಗ್ಲೂ ನಾವು ಬರೀ ಮನೆಯಲ್ಲಿದ್ದರೆ ಅಥವಾ ನಮ್ಮ ಏರಿಯಾದಲ್ಲೇ ಇದ್ದರೆ ಖಂಡಿತ ನಾವೇನು ಕಲಿಯೋದಕ್ಕಾಗಲ್ಲ. ಆದರೆ ಪ್ರಪಂಚ ನೋಡಬೇಕು ಅಂತ ಹೇಳ್ತೀನಿ. ಸೊ ನಿಜವಾಗ್ಲೂ ನಾವು ಹೊರಗಡೆ ಬೇರೆ ಪ್ಲೇಸ್ಗಳಿಗೆ ಬಂದಾಗ ಸೊ ಜನರ ಮೆಂಟಾಲಿಟಿ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಜನರು ಯಾವ ರೀತಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಸೊ ಅದ್ರ ಜೊತೆಗೆ ಪ್ರತಿಯೊಬ್ಬರಿಗೂ ಡ್ರೀಮ್ ಇರೋದೇನಂತಂದರೆ, ಸೊ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕಂತ, ಸೊ ನಾನು ಹೀಗೆ ಬದುಕಬೇಕಂತ. ಸೊ ನಾವು ಯಾರನ್ನೋ ನೋಡಿಕೊಂಡು ಅವ್ರ ಥರ ನಾನು ಇರಬೇಕಿತ್ತು, ಇವ್ರ ಥರ ನಾನು ಇರಬೇಕಿತ್ತು ಅನ್ನೋದಕ್ಕಿಂತನೂ ಭಗವಂತ ನನಗೆ ಒಂದು ಏನು ನಾವಿಲ್ಲಿ ನಮ್ಮನ್ನಿಲ್ಲಿ ಸೃಷ್ಟಿ ಮಾಡಿದ್ದಾನೆ ಅಂತ ಅಂದರೆ, ಸೊ ನನಗೆ ಆಗಿರ್ತಕ್ಕಂತಹ ಒಂದು ಕೆಪಾಸಿಟಿ ಇದೆ, ಸೊ ನನಗೆ ಆಗಿರ್ತಕ್ಕಂತಹ ಒಂದು ಕ್ರಿಯೇಟಿವಿಟಿ ಇದೆ. ಸೊ ಅದನ್ನು ನಾನು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಸೊ ಯೂಸ್ ಮಾಡಿಕೊಂಡು ನಾನು ಎಂತಹ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅನ್ನೋದ್ರ ಮೇಲೆ ನಮ್ಮ ಲೈಫ್ ನಿಂತಿದೆ ಡಿಯರ್ ಫ್ರೆಂಡ್ಸ್. ಪ್ರತಿಯೊಬ್ಬರು ಅಂದ್ಕೊಳ್ತೀವಿ ನಮ್ಮ ಲೈಫ್ ಇಷ್ಟೇ ಅಂತ. ಖಂಡಿತ ಇಷ್ಟೇ ಅಲ್ಲ. ನಿಮಗೆ ನೀವು ಚೌಕಟ್ಟು ಹಾಕೊಂಡು ನಿಜವಾಗ್ಲೂ ಬದುಕಕ್ಕೆ ಹೋಗಬೇಡಿ. ಸೊ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸೊ ಆ ಚೌಕಟ್ಟನ್ನು ಮೀರಿ ನಡೆಯೋ ಶಕ್ತಿ ನಮ್ಮೊಳಗಡೆ ಇದೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ. ಕೇವಲ ನನ್ನೊಳಗಡೆ, ನಿಮ್ಮೊಳಗಡೆ, ಅವರೊಳಗಡೆ, ಇವರು ಅಲ್ಲ ಅಲ್ಲ ಅಲ್ಲ. ಭೂಮಿ ಮೇಲೆ ಬಂದಿರತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಶಕ್ತಿ ಇದೆ, ತನ್ನದೇ ಆದ ಸಾಮರ್ಥ್ಯ ಇದೆ, ತನ್ನದೇ ಆದ ಪ್ರತಿಭೆ ಇದೆ. ಆದರೆ ಅವಕಾಶ ಬೇಕು. ಸೊ ಅವಕಾಶ is very important. So ಅವಕಾಶನ ಎಲ್ಲಿ ಹುಡ್ಕೊಂಡು ಹೋಗ್ತೀರಾ? ನಿಮ್ಮ ಲೈಫ್ ಸ್ಟೈಲ್ನ ನೀವು ಲೀಡ್ ಮಾಡಲಿಕ್ಕೆ ನೀವು ಎಲ್ಲಿ ಹುಡ್ಕೊಂಡು ಹೋಗ್ತೀರಾ ಅವಕಾಶನ? ಸೊ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಆ ಅವಕಾಶನೇ ಮೋದಿಕೇರ್. ಸೊ ಡಿಯರ್ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ. ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದೀನಿ. ಸೊ ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ ಖಂಡಿತ ಗೊತ್ತಾಗಲ್ಲ. ಸೊ ಅದು ಆ ಮಜಾ, ಆ ಒಂದು ಫೀಲ್ ಮಾಡ್ತೀವಲ್ಲ, ಅಲ್ಲಿ ನಮಗೆ ಖಂಡಿತ ಹ್ಯಾಪಿನೆಸ್ ಸಿಗುತ್ತೆ. ಸೊ ನೋಡಿ, ನಮ್ಮ ಇವ್ರಿಗೆ ಕೂತಿರೋರೆಲ್ಲರೂ ನಮ್ಮ ಮೋದಿ ಕೇರಿಯನ್ಸ್. Hi sir, single ಆಯ್ತು ಸರ್.
ಓಕೆ, ಸೊ ನೋಡಿ, completely Modi Care arrangement. Sameer sir actually ನಮ್ಮ ಜೊತೆ ಇಲ್ಲ. ಡಿಯರ್ ಫ್ರೆಂಡ್ಸ್, ನನಗೆ ಎಷ್ಟು ಹಾರ್ಟ್ಫುಲ್ಲಿ ಕನೆಕ್ಟ್ ಆಗ್ತಿದೆ ಅಂತಂದರೆ, ಸರ್ ನಮ್ಮ ಜೊತೆ ಇಲ್ಲ, ಅವಕಾಶದ ಸೃಷ್ಟಿಕರ್ತರು ಅವ್ರು ಎಲ್ಲೋ ಇದ್ದಾರೆ. ಸೊ ನಾನೆಲ್ಲೋ ಹಳ್ಳಿನಲ್ಲಿದ್ದೀನಿ. ಸೊ ನನ್ನನ್ನು ಕರ್ಕೊಂಡು ಬಂದು ಈಗ ಸ್ಟಾರ್ ಹೋಟೆಲಿಗೆ ಬಿಟ್ಟಿದ್ದಾರೆ. ಸೊ ಎಂಥ ಅದ್ಭುತವಾದ ಕನೆಕ್ಷನು! ನನ್ನನ್ನು ಕರ್ಕೊಂಡು ಬಂದು ಸೊ ಇಲ್ಲಿ ಸ್ಟಾರ್ ಹೋಟೆಲಲ್ಲಿ ಎಂಜಾಯ್ ಮಾಡ್ತಾ ಇದ್ದೀನಿ, ದುಬೈಯಲ್ಲಿ ಎಂಜಾಯ್ ಮಾಡ್ತಾ ಇದ್ದೀನಿ. So dear friends, wow, thank you Sameer sir, love you so much. Light ಬನ್ನಿ, ಕೆಳಗಡೆ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಾ? ಸೊ ಇದು ಹೋಟೆಲ್ ವ್ಯೂ. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಇನ್ನೂ ತುಂಬ ಅದ್ಭುತವಾಗಿದೆ ಈ ಹೋಟೆಲ್. ನಾವಿಲ್ಲಿ 4 ಡೇಸ್ ಕಂಪ್ಲೀಟಾಗಿ ಇಲ್ಲೇ ಇದ್ದೀವಿ. 4 ಡೇಸ್ ಕಂಪ್ಲೀಟಾಗಿ ಇಲ್ಲೇ ಇದ್ದೀವಿ. ಯಾಕೆ ಕೊಟ್ಟರು ಇಷ್ಟೊಂದು ಲಕ್ಸರಿ ಟ್ರಿಪ್ಪು ಸಮೀರ್ ಸರ್? ನಿಜವಾಗ್ಲೂ ನನಗೆ ಅರ್ಥ ಆಗ್ತಿಲ್ಲ. ಏನು ಮಾಡಿದ್ದೀವಿ ಅಂತ ಕೊಟ್ಟರು ಗೊತ್ತಾಗ್ತಾ ಇಲ್ಲ. ಸೊ ಏನು ಹೇಳಬೇಕು, ನಾವು ನಿಜವಾಗ್ಲೂ ಇಂಡಿಯಾದಲ್ಲಿ, ಹೌದು, ನಾವು ಯಾವಾಗಲೂ ಹೇಳ್ತಿರ್ತೀನಿ ನನ್ನ ಡೌನ್ಲೈನ್ಸಿಗೆ, ನನ್ನ ದೇಶದಲ್ಲಿ ನಾವು ಕೆಲಸ ಮಾಡೋಣ, ನಮ್ಮ ದೇಶದಲ್ಲಿ ನಾವು ಬೆವರು ಸುರಿಸೋಣ, ಬೇರೆ ಕಂಟ್ರಿನಲ್ಲಿ ಹೋಗಿ ಎಂಜಾಯ್ ಮಾಡೋಣ. ಜಸ್ಟ್ ಎಂಜಾಯ್ಮೆಂಟಿಗೆ ಮಾತ್ರ ಬೇರೆ ಕಂಟ್ರಿಗೆ ಹೋಗೋಣ, ಸೊ ಕೆಲಸ ಮಾಡೋದಕ್ಕಲ್ಲ ಅನ್ನೋದು ನನಗೆ ಕನೆಕ್ಟ್ ಆಗಿದ್ದು. ನಾವು ನಮ್ಮ ದೇಶದಲ್ಲಿ ಕೆಲಸ ಮಾಡಿದ್ವಿ, ಸೊ ಇಲ್ಲಿ ಬಂದು ಎಂಜಾಯ್ ಮಾಡ್ತಾ ಇದ್ದೀವಿ. ಡಿಯರ್ ಫ್ರೆಂಡ್ಸ್, ನಾವು ಬರೀ ನಮ್ಮ ಯಾವುದು ತಿರುಪತಿ, ಧರ್ಮಸ್ಥಳ ಇಲ್ಲಿ ಹೋಗ್ಲಿಕ್ಕೇನೆ ಹಿಂದೆ ಮುಂದೆ ನೋಡ್ತೀವಿ. ಕೂಡಿಟ್ಟಿರೋ ಹಣದಲ್ಲಿ ನಾವು ಟ್ರಿಪ್ ಅಂತ ಹೋಗ್ತೀವಿ. ಆದರೆ ಇಲ್ಲಿ ನಾವು ಕೆಲಸ ಮಾಡಿ ನನಗೆ ಇನ್ಕಮ್ ಕೊಟ್ಟು, ಸೊ ನನಗೊಂದು ಒಳ್ಳೆ ಲೈಫ್ ಸ್ಟೈಲ್ ಕೊಟ್ಟು, ಎಲ್ಲ ಕೊಟ್ಟು ಕೂಡ ಸೊ ನನಗೆ ಈ ಥರ ಟ್ರಿಪ್ ಕೊಟ್ಟಿದೆ ಬೋನಸ್ ಆಗಿ ಅಂತಂದರೆ, ಸೊ ತುಂಬ ಖುಷಿ ಆಗ್ತಾ ಇದೆ ನೋಡಿ. ಸೊ ಇದು ನಾವಿರೋ ಹೋಟೆಲ್ ಎಷ್ಟು ಅದ್ಭುತವಾಗಿದೆ ಅಂತೇಳಿ. ಸೊ ನನ್ನ ಜೊತೆ ಸೌಮ್ಯ ಮೇಡಮ್ ಆ್ಯಡ್ ಆಗ್ತಾರೆ. Soumya madam, please come.
Hi, ನಮಸ್ತೆ, ಗುಡ್ ಮೋದಿಕೇರ್ ಮಾರ್ನಿಂಗ್. ತುಂಬ ಖುಷಿ ಆಗ್ತಿದೆ. ಫುಲ್ ಕಂಪ್ಲೀಟ್ ಹೋಟೆಲನ್ನು ಕವರ್ ಮಾಡ್ತಾ ಇದ್ದೀವಿ. ಡೈಲಿ ಅವತ್ತಿಂದ ಅವತ್ತು ಪಿಕ್ಚರ್ಸನ್ನು ಕಳಿಸ್ತಾ ಇದ್ದೀವಿ, ವಿಡಿಯೋ ಕಳಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ನೀವು ಪರೋಕ್ಷವಾಗಿ ನೋಡಲಿ ಅಂತ. ನನಗೆ 3 ದಿವಸದಿಂದ ಫೀಲ್ ಆಗ್ತಾ ಇರೋದು ಏನಪ್ಪ ಅಂತಂದರೆ, ಕಂಪ್ಲೀಟ್ ಅವಕಾಶ ಒಪ್ಕೊಂಡು ಇವತ್ತು ಏನೆಲ್ಲ ಪಡ್ಕೊಳ್ತಿದ್ದೀವಲ್ಲ, ಅದೆಲ್ಲನೂ ಸಮೀರ್ ಮೋದಿ ಸರ್ ನಮಗೋಸ್ಕರ ಗಿಫ್ಟ್ ಕೊಟ್ಟಿರೋದು ಅಂತ ನಾನು ಅಂದ್ಕೊಳ್ತೀನಿ.
ಅಲ್ಲಿ ಏನು ಕಷ್ಟಪಟ್ವಿ ಏನು ಗೊತ್ತಿಲ್ಲ ನಮಗೆ. ಆ ಸ್ಟ್ರಗಲ್ ಒಟ್ಟಿಗೆ ಇಷ್ಟೆಲ್ಲ ಫೆಸಿಲಿಟಿ ನಾವೇನು ಕೊಟ್ಟಿದ್ದೀವಿ ಸಮೀರ್ ಮೋದಿ ಸರ್ಗೆ ಏನು ಗೊತ್ತಾಗ್ತಾ ಇಲ್ಲ ನನಗೆ. ಎಷ್ಟು ಅಂದರೆ ಪ್ರತಿಯೊಂದರಲ್ಲೂ ಯಾವುದ್ರಲ್ಲೂ ನಾವು ಇದು ಕಡಿಮೆ ಅಂತ ಹೇಳೋದಕ್ಕೆ ಆಗ್ತಾನೇ ಇಲ್ಲ. ನಾವು ಯಾವುದು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಅದಕ್ಕಿಂತ ಮೀರಿ ಕೊಟ್ಟಿದ್ದಾರೆ. ನಾವು ಬಂದಂಥ ಫ್ಲೈಟಿಂದ ಅಲ್ಲಿಂದ ಹಿಡಿದು ಇವತ್ತೇನು ಚೆಕ್ಔಟ್ ಆಗ್ತೀವಿ ಇಲ್ಲಿ ತನಕ ನಾನು ಯಾವ ಫೆಸಿಲಿಟೀಸಲ್ಲೂ ಒಂದು ಚೂರು ನಮಗೆ ಕಡಿಮೆ ಆಗಿಲ್ಲ. 400 ಜನನ ಮೇಂಟೈನ್ ಮಾಡಿ 400 ಜನಕ್ಕೂ ಅದೆಲ್ಲ ಫೆಸಿಲಿಟೀಸ್ ಅವ್ರು ಕೊಡಬೇಕು ಅಂತ ಅಂದರೆ ತುಂಬ ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಸಮೀರ್ ಮೋದಿ ಸರ್ ಒಬ್ಬರಿಗೆ ಸಾಧ್ಯ. ಮೋದಿಕೇರನ ಅವಕಾಶನ ಎಷ್ಟೋ ಜನ ಮೋದಿಕೇರ ಏನದು ಅಂತ ಕೇಳಿರ್ಬೋದು, ಅಥವಾ ಪ್ರಾಡಕ್ಟ್ ಎಲ್ಲ ಮೂವ್ ಮಾಡೋದಕ್ಕಾಗಲ್ಲ ಅಂತ ಎಷ್ಟೋ ಜನ ಅಂದಿರ್ತಾರೆ. ಆದರೆ ಇವತ್ತು ಆ ಪ್ರಾಡಕ್ಟನ್ನು ಮೂವ್ ಮಾಡೋದಕ್ಕೆ ಅಥವಾ ಪ್ರಾಡಕ್ಟನ್ನು ಶೇರ್ ಮಾಡೋದಕ್ಕೆ ಇಷ್ಟೊಂದು ಕೊಟ್ಟಿದೆ ಅಂತ ಅಂದರೆ ಕಂಪ್ಲೀಟ್ ಇವತ್ತು ಅಲ್ಲಿನ ಸ್ಟ್ರಗಲ್ಲು, ಅಲ್ಲಿ ನಾವೇನು ಕಷ್ಟಪಟ್ವಿ 6 ಮಂತ್ಸು ಅಥವಾ ಅಚೀವ್ಮೆಂಟ್ಗಳಲ್ಲಿ ನಮಗೇನು ಗೊತ್ತಿಲ್ಲ ಏನು ಕಷ್ಟಪಟ್ವಿ ಅಂತ. ಆ ಕಷ್ಟಪಟ್ಟು ನಿಮಗೆ ನೆನಪಿದ್ರೂ ಸಮೇತ ಇವತ್ತು ಎಲ್ಲ ಮರ್ತೋಗಿದೆ ನಮಗೆ. 4 ಡೇಸು ಅದಕ್ಕಿಂತ ಅಲ್ಟಿಮೇಟ್ ಕೊಟ್ಟಿದೆ. ಇನ್ನು ಯಾವತ್ತು ಯಾವ ಟ್ರಿಪ್ಪನ್ನು ನಾವು ಮಿಸ್ ಮಾಡ್ಕೊಳಕ್ ಆಗೋದೇ ಇಲ್ಲ. ಯಾಕೆ ಅಂತ ಅಂದರೆ ಈ ಫೆಸಿಲಿಟಿ ಇನ್ಯಾರೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೆಕ್ಸ್ಟ್ ರೇಸು ಯಾರೆಲ್ಲ ಶ್ರೀಲಂಕಾದಲ್ಲಿದ್ದೀರಾ, ಇನ್ನು ಹೋಗ್ಲಿ ಬಿಡಲಿ ಅಥವಾ ಹೋಗೋಣ ಬೇಡವೋ ಮಾಡೋಣ ಬೇಡೋ ಅನ್ನೋದು ತುಂಬ ಇದೆ. ಖಂಡಿತ ಡಿಯರ್ ಫ್ರೆಂಡ್, ನಾನು ಹೇಳೋದು ಒಂದೇ, ಪ್ರತಿಯೊಂದು ದೇಶನ ವಿಸಿಟ್ ನಾವು ಈ ಥರ ಟೂರು ಟ್ರಿಪ್ಗಳನ್ನು ನಾವು ಮಾಡ್ತಿರೋದ್ರಿಂದ ಪ್ರತಿಯೊಂದು ದೇಶದಲ್ಲೂ ಏನು ಮುಂದುವರಿತಾ ಇದೆ, ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ನಾನು ಇಲ್ಲಿಂದ ತುಂಬ ಕಲ್ತಿದ್ದೀನಿ. ಯಾಕೆಂದರೆ ಏನು ಕಲ್ತಿದ್ದೀನಿ ಅಂತಂದರೆ ಇಲ್ಲಿನ ಒಂದು ಡಿಸಿಪ್ಲಿನ್ ಆಗಿರ್ಬೋದು, ಕ್ಲೀನ್ನೆಸ್ ಆಗಿರ್ಬೋದು, ಫೆಸಿಲಿಟಿ ಆಗಿರ್ಬೋದು, ಪ್ರತಿಯೊಂದು. ಆಮೇಲೆ ಗ್ರೂಮಿಂಗ್ ವೆರಿ ಇಂಪಾರ್ಟೆಂಟ್. ಬಿಸ್ನೆಸ್ ಇಲ್ಲಿರೋರು ಎಲ್ಲರೂ ಬಿಸ್ನೆಸ್ ಮ್ಯಾನ್ಸೇ, ಗ್ರೂಮಿಂಗ್ ವೆರಿ ಇಂಪಾರ್ಟೆಂಟು. ಅದೇ ಮೋದಿಕೇರಲ್ಲಿ ನಾವು ಗ್ರೂಮಿಂಗನ್ನು ಡೆವಲಪ್ ಮಾಡಿಕೊಂಡ್ರೆ ಅದ್ಭುತವಾಗಿ ನಾವು ಬೆಳಿತೀವಿ. ಅದು ನಾನು ಇಲ್ಲಿಂದ ಡೂಪ್ಲಿಕೇಶನ್ ಕಲ್ತಿದ್ದು. ತುಂಬ ಇದೆ ಕಲಿಯೋದು. ನೆಕ್ಸ್ಟ್ ನಾವು ಇನ್ನೊಂದು ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇವತ್ತು ನಾವು ಈಗ ಚೆಕ್ಔಟ್ ಮಾಡ್ತಾ ಇದ್ದೀವಿ ರೂಮು. ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಇದಾದ ನಂತರ ಎಲ್ಲಿಗೆ ಹೋಗ್ತೀವಿ ಅಂತ ಸರ್ಪ್ರೈಸ್ ಆಮೇಲೆ ಹೇಳ್ತೀನಿ. Thank you, bye.
Hi, ನಮಸ್ತೆ, ಗುಡ್ ಮಾರ್ನಿಂಗ್ ಮಾರ್ನಿಂಗ್. ಎಸ್, ನಾನು ಸಂಜಯ್ ಯಾದವ್ ಮಾತಾಡ್ತಾ ಇರೋದು. ಎಸ್, ಎಲ್ಲರೂ ನೋಡಿದ್ರಿ, ಪುಷ್ಪಾ ಮೇಡಮ್, ಸೋಮ ಮೇಡಮ್ ಕಂಪ್ಲೀಟ್ ಎಲ್ಲ ಹೋಟೆಲ್ ಬಗ್ಗೆ, ಓನರ್ ಕೊಟ್ಟಿರ್ತಕ್ಕಂಥ ನಮ್ಮ ಫೆಸಿಲಿಟೀಸ್ ಬಗ್ಗೆ ತುಂಬ ಅದ್ಭುತವಾಗಿ ಎಲ್ಲ ಹೇಳ್ತಾ ಬಂದರು. ಎಸ್, ನಾನಂತೂ ವಂಡರ್ಫುಲ್ ಫೀಲ್ ಮಾಡ್ತಾ ಇದ್ದೀನಿ. ಸೊ ನಾನು ನಮ್ಮ ಅಪ್ಪನ ಹತ್ರ ಹೇಳ್ತಾ ಇದ್ದೆ, ಮ್ಯಾಮ್ ಆ್ಯಸ್ ಎ ಇಂಜಿನಿಯರ್ ಆಗಿ ನಾನು ಕೆಲಸ ಮಾಡೋದಕ್ಕೆ ಬರಬೇಕಿತ್ತು, ಬಟ್ ದುಬೈಗೆ ಒಬ್ಬ VIP ಆಗಿ ಬಂದಿದ್ದೀನಿ. ಸೊ ಅದು ಅವಕಾಶ ಮಾಡಿಕೊಟ್ಟವರು S Sameer Modi sir 100%. ನೋಡ್ತಾ ಬಂದರೆ ಕಂಪ್ಲೀಟ್ ವೀಡಿಯೋ ವ್ಲಾಗಲ್ಲಿ, ಸೊ ಎಷ್ಟು ಹೈಟೆಕ್ ಆಗಿದೆ ಅಂತ ಹೇಳಿದ್ರೆ 5 ಸ್ಟಾರ್ ಹೋಟೆಲ್ಲು. ಆ್ಯಕ್ಚುಲಿ ಅದು ತುಂಬ ಕಾಸ್ಟ್ಲಿಯೆಸ್ಟ್ ಹೋಟೆಲ್ ಅಂತ ಹೇಳ್ಬೋದು. ಪರ್ ಡೇ ಅಪ್ರಾಕ್ಸಿಮೇಟ್ 40,000 ಇದೆ ನಾನಿಲ್ಲಿ ಉಳ್ಕೊಳ್ಬೇಕು ಅಂತ ಹೇಳಿದ್ರೆ. ಸೊ ಬಟ್ ಕಂಪನಿ ಓನರು ನಮಗೆ ಅರೌಂಡ್ ನನ್ನ ಎಸ್ಟಿಮೇಟ್ ಪ್ರಕಾರ 2.5 ಲಕ್ಷ ನನಗೆ ಇನ್ವೆಸ್ಟ್ ಮಾಡಿರೋದು ದುಬೈ ಟ್ರಿಪ್ನ ನಾನು ಎಂಜಾಯ್ ಮಾಡೋದಕ್ಕೋಸ್ಕರ. ಸೊ ಅರೌಂಡ್ 400 ಪೀಪಲ್ಸ್ ಇದ್ದೀವಿ. ಕಡಿಮೆ ಅಂದ್ರೆ ಕೂಡ 6 ಕೋಟಿ ಖರ್ಚು ಮಾಡಿದ್ರೆ ನಮ್ಗಳಿಗೋಸ್ಕರ. ನನ್ನ ಒಂದು ಅಪ್ರಾಕ್ಸಿಮೇಟ್ ನಾನು ನೋಡ್ತಾ ಇರೋದು. ಎಸ್, ನಾನು ಏನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ. ಎಸ್, ಕಂಪನಿ ಪ್ರಾಡಕ್ಟನ್ನ ಜನಗಳಿಗೆ ರೀಚ್ ಮಾಡಿದ್ದು. ಸೊ ರೀಚ್ ಮಾಡೋದ್ರ ಒಟ್ಟಿಗೆ ನಾನು ಜಸ್ಟ್ ಏನಿಲ್ಲ, ರೀಚ್ ಮಾಡೋದಷ್ಟು ನನ್ನ ಕೆಲಸ ಆಗಿತ್ತು ಅಷ್ಟೇ. ಸೊ ಅದರಲ್ಲಿ ಕ್ವಶನ್ಸ್ ಬಂತು, ಜನಗಳೆಲ್ಲ ಕೇಳ್ತಾ ಬಂದರು, ಯಾಕೆ ಮಾಡ್ಬೇಕು ಮೋದಿಕೇರ್ ಪ್ರಶ್ನೆ ಗೊತ್ತಿರಲಿಲ್ಲ. ಸೊ ಈಗ ನಾನು ಹೇಳ್ತಿದ್ದೀನಿ, ಈ ಒಂದು ಪ್ಲೇಸಲ್ಲಿ ನೀವು ಬರೋದಕ್ಕೋಸ್ಕರ ಮೋದಿಕೇರ್ ಮಾಡಬೇಕು. ಜೊತೆಗೆ ನನಗೆ ಒಂದು ಅನ್ಸಿದ್ದು ಏನಂತ ಹೇಳಿದ್ರೆ, ಸೊ ದುಬೈ ಟ್ರಿಪ್ ನನಗೆ ಪರ್ಸ್ನಲಿ ಫೀಲ್ ಆಗಿದ್ದು, ಎಸ್, ನಮ್ಮ ಒಂದು ಪರ್ಪಸ್ ಇದೆ ಈ ದೇಶಕ್ಕೆ. ಸೊ ಏನಂತ ಹೇಳಿದ್ರೆ ಈಕ್ವಾಲಿಟಿ ಟು ಆಲ್, ಎಲ್ಲರನ್ನೂ ಈಕ್ವಲ್ ಆಗಿ ಫೀಲ್ ಮಾಡಬೇಕು, ಈಕ್ವಲ್ ಆಗಿ ಟ್ರೀಟ್ ಮಾಡ್ಬೇಕು ಅನ್ನೋ ಇಂಟೆನ್ಷನ್. ಏನಂತ ಹೇಳಿದ್ರೆ ಆಲ್ಮೋಸ್ಟ್ ಒಬ್ಬ ಬೇಸಿಕ್ ಕಾಮನ್ ಮ್ಯಾನ್ಗೂ ಕೂಡ ಸೊ ಅವರಿಗೆ ಒಂದು 5 ಸ್ಟಾರ್ ಫೆಸಿಲಿಟಿ ಕೊಡ್ಬೇಕನ್ನೋ ಈ ದೇಶದ ಉದ್ದೇಶ. ಸೊ ಅದೇ ರೀತಿ ನಮ್ಮ Sameer Modi sir intention, so good quality ಪ್ರಾಡಕ್ಟ್ಸ್ನ ಜನಗಳಿಗೆ ರೀಚ್ ಮಾಡಬೇಕು, ಗುಡ್ ಕ್ವಾಲಿಟಿ ಪ್ರಾಡಕ್ಟ್ಸ್ನ ತಗೊಂಡು ಹೋಗ್ಬೇಕು ಅನ್ನೋದು ನಮ್ಮ ಸಮೀರ್ ಮೋದಿ ಸರ್ ಇಂಟೆನ್ಷನ್ನು. ನೋಡ್ತಾ ಇರ್ಬೋದು. ಸೊ ಫುಡ್ ಅಂತೇಳಿ ಅಲ್ಟಿಮೇಟ್. ನನ್ನ ಲೈಫಲ್ಲಿ ನಾನು ಈ ಥರದ ಫುಡ್ ಫೆಸಿಲಿಟೀಸ್ನ ನಾನು ನೋಡೇ ಇಲ್ಲ, ನಾನು ತಿಂದಿಲ್ಲ. ಸೊ ಸಾಕು ಅನ್ನೋಷ್ಟು ಅರೇಂಜ್ಮೆಂಟ್ಸನ್ನು ಸಮೀರ್ ಮೋದಿ ಸರ್ ಮಾಡಿಕೊಟ್ಟಿದ್ದಾರೆ ನಮಗೆ. ತುಂಬ ವಂಡರ್ಫುಲ್ ಫೀಲ್. ಸೊ ನನಗೆ ಒಂದು ನಾನು ಫೈನಲ್ ಆಗಿ ಹೇಳೋದು, ಎಸ್, ಮೋದಿಕೇರ್ ಮಾಡುವಾಗ ನಾನು ಸಾಕಷ್ಟು ಜನ ಪ್ರಶ್ನೆಗಳು ಬರುತ್ತೆ, ಯಾಕೆ ಮಾಡಬೇಕು, ಏನಕ್ಕೆ ಮಾಡಬೇಕು, ಸೊ ನಮ್ಗೇನು ಸಿಗುತ್ತೆ, ಸೊ ನಾನು ಏನು ಮಾಡ್ಬೋದು. ಎಸ್, ನಿಮಗೊಂದು ಗುಡ್ ಲೈಫ್ ಸ್ಟೈಲ್ ಬೇಕಾ, ಮೋದಿಕೇರಿಗೆ ಬನ್ನಿ. ನಿಮ್ಮದೇ ಆದ ಡ್ರೀಮ್ ಇನ್ಕಮ್ ಬೇಕಾ, ಮೋದಿಕೇರಿಗೆ ಬನ್ನಿ. ನಿಮ್ಮದೇ ಆದ ಲೈಫ್ ಸ್ಟೈಲ್ ಫುಲ್ಫಿಲ್ಮೆಂಟ್ ನೀವು ಎಂಜಾಯ್ ಮಾಡಬೇಕಾ, ಮೋದಿಕೇರಿಗೆ ಬನ್ನಿ. ಎಸ್, ಗುಡ್ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಜನಗಳಿಗೆ ರೀಚ್ ಮಾಡಿ, ಈ ಥರ ಲೈಫ್ ಸ್ಟೈಲ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಎಸ್, ಒನ್ಸ್ ಅಗೇನ್ ನನ್ನ ಅಪ್ಲೈನ್ ಪುಷ್ಪ ಮೇಡಮ್ಗೆ ನಾನು ತುಂಬ thank you ಹೇಳ್ತೀನಿ. ಎಸ್, ಎಲ್ಲೋ ಒಂದು ಕಡೆ ಯಾವುದೋ ಮೂಲೆಯಲ್ಲಿ ನಾನು ಒಬ್ಬ ಎಂಪ್ಲಾಯ್ ಆಗಿ ಕೆಲಸ ಮಾಡಿ ಎಲ್ಲೋ ಒಂದು ಕಡೆ ಸ್ಲೇವ್ಸ್ ಆಗಿ ಬದುಕಬೇಕಿತ್ತು. ಬಟ್ ಗೊತ್ತಿಲ್ಲ, ಒಂದು ವಂಡರ್ಫುಲ್ ಗಾಡ್ ಗಿವನ್ ಆಪರ್ಚುನಿಟಿ ಥರ ನನಗೆ ಈ ಒಂದು ಅವಕಾಶನ ತಂದುಕೊಟ್ರು ನನ್ನ ಅಪ್ಲೈನ್. ಸೊ ನನ್ನ ಅಪ್ಲೈನ್ ಅವಕಾಶ ಕೊಟ್ಟಿದ್ದು ಇದೆಲ್ಲ ಕ್ರಿಯೇಟ್ ಆಗ್ತಾ ಇರಲಿಲ್ಲ. Thank you so much Pushpa ma'am, ಈ ಒಂದು ವಂಡರ್ಫುಲ್ ಆಪರ್ಚುನಿಟಿ ಕರ್ಕೊಂಬಂದು ಸೊ ನನ್ನನ್ನು ದುಬೈವರೆಗೂ ಕರ್ಕೊಂಬಂದಿದ್ದಕ್ಕೆ thank you so much Pushpa ma'am. So ನಿಮ್ಮೆಲ್ಲರಿಗೂ ಕೂಡ ಸೊ ಡಿಸಿಷನ್ ತೊಗೊಳ್ಳಿ, Modicare is the best opportunity for you all. So ನಿಮ್ಮ ಒಂದು ಕನಸಿನ ಜೀವನನ ನೀವು ಅನುಭವಿಸೋದಕ್ಕೋಸ್ಕರ.